ಯಮರಾಜನಾದರೆ ಯೋಗಿ ಆದಿತ್ಯನಾಥ್. ಹೌದು, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಈಗ ಕೆಲವರ ಪಾಲಿಗೆ ಅಕ್ಷರಶಃ ಯಮರಾಜನಾಗಿ ಕಾಣಿಸಿದ್ದಾರೆ. ಹೆಣ್ಣು ಮಕ್ಕಳ ಗೌರವ ಹಾಗೂ ಸುರಕ್ಷತೆಗೆ ಧಕ್ಕೆ ತರುವ ಯಾರನ್ನು ಸುಮ್ಮನೆ ಬಿಡೋದಿಲ್ಲ ಎಂದು ಯೋಗಿ ದುಷ್ಟರಿಗೆ ಎಚ್ಚರಿಕೆ ನೀಡಿದ್ದಾರೆ. ವ್ಯವಸ್ಥೆಯ ವಿರುದ್ಧ ಇರುವಂತಹ ಜನಗಳ ಹೊರೆಯಿಂದ ಭೂಮಿ ತಾಯಿಯನ್ನು ಮುಕ್ತಗೊಳಿಸಬೇಕು. ಉತ್ತರ ಪ್ರದೇಶದಲ್ಲಿನ ಪೊಲೀಸ್ ಎನ್ಕೌಂಟರ್ಗಳ ಕುರಿತು ಮಾತನಾಡಿದ ಯೋಗಿ ಆದಿತ್ಯನಾಥ್, ನಾವು ಶೂನ್ಯ ಸಹಿಷ್ಣುತೆಯ ಭರವಸೆ ನೀಡಿದ್ದೇವೆ. ನೀವು ನಿಮ್ಮ ಮಗಳ ಸುರಕ್ಷತೆಯನ್ನ ರಾಜಿ ಮಾಡಿಕೊಂಡರೆ ಯಮರಾಜ ನಿಮಗಾಗಿ ಕಾಯುತ್ತಿರುತ್ತಾನೆ ಎಂದು, ತಪ್ಪು ಮಾಡಿದವರನ್ನು ಮುಲಾಜಿಲ್ಲದೆ ಎನ್ಕೌಂಟರ್ ಮಾಡಲಾಗುವುದು ಎಂದು ಪರೋಕ್ಷವಾಗಿ ತಿಳಿಸಿದ್ದಾರೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರುವ ಮೊದಲು ಪ್ರತಿ ಜಿಲ್ಲೆಯಲ್ಲೂ ಮಾಫಿಯಾ ಇತ್ತು. ಅವರು ವ್ಯವಸ್ಥೆಯನ್ನ ನಿರ್ಲಕ್ಷಿಸಿ ಪರ್ಯಾಯ ಸರ್ಕಾರವನ್ನೇ ನಿರ್ಮಾಣ ಮಾಡಿಕೊಂಡಿದ್ದರು. ಅವರಿಗೆ ಕಾನೂನಿನಲ್ಲಿ ನಂಬಿಕೆ ಇಲ್ಲದಿದ್ದರೆ ಕಾನೂನು ಅವರನ್ನು ಏಕೆ ನಂಬಬೇಕು? ಅಂತವರಿಗೆ ಅವರದೇ ಆದ ಭಾಷೆಯಲ್ಲಿ ಉತ್ತರ ಕೊಡುತ್ತೇವೆ. ಇನ್ನು ಮುಂದೆ ಯಾರೇ ಆದರೂ ಹೆಣ್ಣು ಮಕ್ಕಳ ಸುರಕ್ಷತೆಯ ವಿಚಾರದಲ್ಲಿ ಆಟವಾಡಿದರೆ ಅವರ ಬದುಕು ಅಂತ್ಯವಾದಂತೆ ಎಂದು ಯೋಗಿ ಎಚ್ಚರಿಕೆ ನೀಡಿದ್ದಾರೆ.